ಪ್ರತಿದಿನ ದೇವರ ವಾಕ್ಯ. ಒಂದು ಸಮುವೇಲನು ಹದಿನಾರನೇ ಅಧ್ಯಾಯ ಒಂದನೆಯ ವಾಕ್ಯ. ಯೆಹೋವನು ಸಮುವೇಲನಿಗೆ, ನಾನು ಸೌಲನನ್ನು ಇಸ್ರಾಯೇಲ್ಯರ ಅರಸನಾಗಿರುವುದಕ್ಕೆ ಅಯೋಗ್ಯನೆಂದು ತಳ್ಳಿಬಿಟ್ಟೆನಲ್ಲ, ನೀನು ಅವನಿಗೋಸ್ಕರ ಎಷ್ಟರವರೆಗೂ ದುಃಖಿಸುತ್ತಿರುವಿ? ಈ ವಾಕ್ಯದಲ್ಲಿ ದೇವರು ಸೌಲನನ್ನ ಅರಸುತನದಿಂದ ತಳ್ಳಿಬಿಟ್ಟದರ ವಿಷಯವಾಗಿ ಸಮುವೇಲನಿಗೆ ತಿಳಿಸ್ತಾ ಇರುವಂತ ಸಮಯದಲ್ಲಿ ನುಡಿದಂತ ಸಂಗತಿಗಳನ್ನ ವಿವರಿಸಲಾಗಿದೆ. ನೋಡುವಂತ ಸಮಯದಲ್ಲಿ ದೇವರು ಸೌಲನನ್ನ ಅರಸನನ್ನಾಗಿ ಅಭಿಷೇಕಿಸಿದ ನಂತರ ಕೆಲವು ದಿವಸಗಳು ಸೌಲನು ದೇವರಿಗೆ ವಿಧೇಯತೆಯಿಂದ ನಡೆದುಕೊಂಡ. ಆದರೆ ಅನಂತರದ ದಿವಸಗಳಲ್ಲಿ ಸ್ವಂತ ಆಲೋಚನೆಗಳನ್ನ ನೆರವೇರಿಸುವವನಾಗಿ ದೇವರಲ್ಲಿ ಬೆಳೆಯಬೇಕೆಂಬ ಮನೋಭಾವ ಇಲ್ಲದೆ ಅಭಿಷೇಕವನ್ನ ಅನುಗ್ರಹಿಸಿದಾತನನ್ನ ಸಂತೋಷ ಪಡಿಸಬೇಕು ಎಂಬ ಮನಸ್ಥಿತಿ ಇಲ್ಲದೆ ಸ್ವಂತ ಆಲೋಚನೆಗಳ ಪ್ರಕಾರವಾಗಿ ನಡೆದಂತ ನಿಮಿತ್ತವಾಗಿ ದೇವರು ಅವನನ್ನ ಇಸ್ರಾಯೇಲ್ಯರ ಅರಸನಾಗಿರುವುದಕ್ಕೆ ಅಯೋಗ್ಯನೆಂಬುದಾಗಿ ತಳ್ಳಿಬಿಟ್ಟರು. ಇದೇ ಪ್ರಕಾರವಾಗಿ ನಮ್ಮ ಪ್ರತಿಯೊಬ್ಬೊಬ್ಬರ ಜೀವಿತಗಳಲ್ಲಿ ಕೂಡ ದೇವರು ನಮಗೆ ಅಭಿಷೇಕವನ್ನ ಕೊಟ್ಟಿರಬಹುದು, ನಮ್ಮನ್ನು ಆರಿಸಿಕೊಂಡು ವಿಶೇಷ ರೀತಿಯಲ್ಲಿ ವಾಗ್ದಾನಗಳನ್ನು ಅನುಗ್ರಹಿಸಿರಬಹುದು. ಆದರೆ ನಾವು ದೇವರಲ್ಲಿ ಬೆಳೆಯದೆ ಹೋದರೆ ನಮಗೆ ಸಿಕ್ಕಿರುವಂತ ಎಲ್ಲವೂ ಕೂಡ ದೇವರ ಉದ್ದೇಶವನ್ನ ನೆರವೇರಿಸುವುದಕ್ಕೋಸ್ಕರ, ಆತನ ಹೃದಯಕ್ಕೆ ಸಂತೋಷವನ್ನ ಉಂಟು ಮಾಡುವುದಕ್ಕೋಸ್ಕರ ಎಂಬುದನ್ನ ಅರಿಯದೆ ಜೀವಿಸುವುದಾದರೆ ಅದು ದೇವರು ನಮ್ಮನ್ನು ಅಯೋಗ್ಯರು ಎಂಬುದಾಗಿ ಭಾವಿಸುವುದಕ್ಕೆ ಕೊಟ್ಟಂತ ಸ್ಥಾನಮಾನಗಳಿಂದ, ಆಶೀರ್ವಾದಗಳಿಂದ, ಅಭಿಷೇಕದಿಂದ ನಮ್ಮನ್ನ ತಳ್ಳಿ ಬಿಡುವುದಕ್ಕೆ ಕಾರಣವಾಗಿ ಬಿಡುತ್ತದೆ. ಈ ದಿವಸಗಳಲ್ಲಿ ಸೈತಾನನು ಈ ರೀತಿಯಾಗಿ ಅನೇಕರನ್ನು ವಂಚಿಸುತ್ತಾ ಇದ್ದಾನೆ. ದೇವರಲ್ಲಿ ಅವರು ಬೆಳೆಯಲಿಕ್ಕಾಗದೆ, ದೇವರಲ್ಲಿ ಆಸಕ್ತಿ ಇಲ್ಲದೆ ಇರುವಂತಹ ರೀತಿಯಲ್ಲಿ, ಆತನಿಗೆ ಸಮಯವನ್ನ ಕೊಡಲಿಕ್ಕಾಗದೆ ಇರುವಂತಹ ರೀತಿಯಲ್ಲಿ ಅನೇಕ ವಿಷಯಗಳನ್ನ ತಂದು ಹಾಕಿ, ಅನೇಕ ಅನವಶ್ಯಕ ವಿಷಯಗಳಲ್ಲಿ ಅವರನ್ನು ಒಳಪಡಿಸಿ ಕಾಲಹರಣ ಮಾಡುತ್ತಾ, ಅನೇಕ ಗಲಿಬಿಲಿಗಳಲ್ಲಿ ಒಳಪಡಿಸುತ್ತಾ ದೇವರಲ್ಲಿ ಅವರು ಬೆಳೆಯಲಿಕ್ಕಾಗದೆ ಇರುವಂತೆ, ಆತನ ಅಭಿಷೇಕದಲ್ಲಿ ವೃದ್ಧಿ ಆಗದೆ ಇರುವಂತೆ, ಆತನ ಉದ್ದೇಶಗಳನ್ನ ನೆರವೇರಿಸಿ ಆತನ ಹೃದಯಕ್ಕೆ ಸಂತೋಷವನ್ನ ಉಂಟು ಮಾಡಲಿಕ್ಕಾಗದೆ ಇರುವಂತೆ ಅನೇಕರನ್ನ ವಂಚಿಸುತ್ತಾ ಇದ್ದಾನೆ. ಇಂತಹ ಜೀವಿತಗಳು ಸೈತಾನನ ಕುತಂತ್ರಗಳ ನಿಮಿತ್ತವಾಗಿ ಹಾನಿಗಳನ್ನ, ನಾಶನಗಳನ್ನ ಅನುಭವಿಸಬೇಕಾಗುತ್ತದೆ. ಆದ್ದರಿಂದ ಈ ದಿವಸಗಳಲ್ಲಿ ಎಚ್ಚರಿಕೆಯಾಗಿರಿ. ಪರಿಶುದ್ಧಾತ್ಮನಿಂದ ತುಂಬಿದಂತ ಒಂದು ಜೀವಿತವನ್ನ ನಡೆಸಿ, ಆಗಲೇ ಸೈತಾನನ ಕುತಂತ್ರಗಳನ್ನ ವಿವೇಚಿಸಿ ತಿಳಿದು ಅನವಶ್ಯಕ ಕಾರ್ಯಗಳಿಂದ, ಅನವಶ್ಯಕ ವ್ಯಕ್ತಿಗಳಿಂದ, ಅನವಶ್ಯಕ ಮಾತುಗಳಿಂದ, ಕಾಲಹರಣಗಳಿಂದ ನಿಮ್ಮನ್ನೇ ನೀವು ತಪ್ಪಿಸಿಕೊಂಡು ಕ್ರಿಸ್ತನಲ್ಲಿ ನೆಲೆಯಾಗಿದ್ದು ಆತನಲ್ಲಿ ಬೆಳೆಯಬಹುದು. ಆಗಲೇ ನಿಮ್ಮ ಜೀವಿತವು ಕೂಡ ಫಲಭರಿತ ಜೀವಿತವಾಗಿ ಮಾರ್ಪಟ್ಟು ಕ್ರಿಸ್ತನ ಸಾಕ್ಷಿಯಾಗಿ ಪ್ರಕಾಶಿಸುವಂಥದ್ದು. ಆದ್ದರಿಂದ ಈ ದಿವಸಗಳಲ್ಲಿ ಎಚ್ಚರಿಕೆಯಾಗಿರಿ. ವಾಕ್ಯದಲ್ಲಿ ಇರುವಂತೆ ಫಲ ಕೊಡದೇ ಇರುವಂತಹ ವೃಕ್ಷಗಳ ಬುಡದಲ್ಲಿ ಕರ್ತನ ಕೊಡಲಿಯು ಇಡಲ್ಪಟ್ಟಿದೆ. ಫಲ ಕೊಡದೆ ಹೋದರೆ ನಿಮ್ಮನ್ನು ಕತ್ತರಿಸಿ ಅಗ್ನಿಯಲ್ಲಿ ಹಾಕಲಾಗುತ್ತದೆ. ಆದ್ದರಿಂದ ಫಲ ಕೊಡುವಂತ ಜೀವಿತವಾಗಿ ಬಾಳುವುದಕ್ಕೆ ಕ್ರಿಸ್ತನಲ್ಲಿ ವೃದ್ಧಿಗೊಳ್ಳುತ್ತಾ ಆತನ ಪುಷ್ಟಿಯಲ್ಲಿ, ಆತನ ಬೆಳವಣಿಗೆಯಲ್ಲಿ, ವಿಶೇಷವಾದಂತ ಅಭಿಷೇಕದಲ್ಲಿ ಮುಂದುವರಿಯುತ್ತಾ ಆತನ ಹೃದಯಕ್ಕೆ ಸಂತೋಷವನ್ನ ಉಂಟು ಮಾಡಿ ಆತನ ಚಿತ್ತವನ್ನ ನೆರವೇರಿಸತಕ್ಕಂಥ ಪೂರ್ಣ ಸಮರ್ಪಣೆಯ, ವಿಧೇಯತೆಯ, ದೃಢತೆಯ, ನಂಬಿಗಸ್ತತೆಯ ವಿಶ್ವಾಸ ಜೀವಿತಗಳನ್ನ ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನ್ ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳನ್ನು ನೀನ್ ಸೌಲನನ್ನು ಅಭಿಷೇಕಿಸಿದ ನಂತರ ಅವನಪ್ಪ ಅಭಿಷೇಕದಲ್ಲಿ ಬೆಳೆಯಬೇಕು, ನಿನ್ನಲ್ಲಿ ಇನ್ನೂ ಕೂಡ ವೃದ್ಧಿಯಾಗಬೇಕು ಎಂಬುದನ್ನ ತಿಳಿಯದೆ ಅಪ್ಪ ಅದನ್ನ ಅಸಡ್ಡೆ ಮಾಡಿ ಜೀವಿಸಿದಂತ ನಿಮಿತ್ತವಾಗಿ ಸ್ವಂತ ಆಲೋಚನೆಗಳು ತೋರ್ಪಟ್ಟು ನೀನು ಅವನನ್ನ ಅಯೋಗ್ಯನೆಂಬುದಾಗಿ ತಳ್ಳಿಬಿಡುವುದಕ್ಕೆ ಕಾರಣವಾದಂತೆ ಅಪ್ಪ ಈ ದಿವಸಗಳಲ್ಲಿ ನಮ್ಮ ಜೀವಿತಗಳು ಅಂತಹ ಸೈತಾನನ ಕುತಂತ್ರಗಳಿಗೆ, ಸೈತಾನನ ಹುರುಳುಗಳಿಗೆ ಬಲಿಯಾಗದಂತೆ ಅನವಶ್ಯಕ ಕಾರ್ಯಗಳನ್ನ, ಅನವಶ್ಯಕ ವ್ಯಕ್ತಿಗಳನ್ನ, ಅನವಶ್ಯಕ ಮಾತುಗಳನ್ನ ಬೀಸಾಡಿಬಿಟ್ಟು ಕರ್ತನೆ ನಿನ್ನಲ್ಲಿ ನೆಲೆಗೊಂಡು ಬೆಳೆಯುವಂತ ಆ ತೀಕ್ಷ್ಣತೆಯನ್ನ, ಆ ದೃಢತೆಯನ್ನ ಪ್ರತಿಯೊಬ್ಬೊಬ್ಬರಿಗೂ ಅನುಗ್ರಹಿಸು. ವಿವೇಚನಾತ್ಮನೇ ಅಪ್ಪ ನಿನ್ ಜೀವಿತಗಳಿಗೆ ವಿವೇಚನೆಯನ್ನ ಅನುಗ್ರಹಿಸು ರಾಜ. ಸರಿ ತಪ್ಪುಗಳನ್ನ ತಿಳಿಯುವಂತ ಜ್ಞಾನವನ್ನ ಅನುಗ್ರಹಿಸು. ಅಗತ್ಯವಾದದ್ದು ಅನಗತ್ಯವಾದನ್ನ ವಿವೇಚಿಸಿ ಅರಿಯುವಂತ ಆ ಬಲವನ್ನ ಅನುಗ್ರಹಿಸು ರಾಜ. ನಿನ್ನ ಮಕ್ಕಳು ನಿನ್ನಲ್ಲಿ ಬೆಳೆದು ಹೇರಾಳವ ಅಂತ ಫಲ ಕೊಡುವ ರೀತಿಯಲ್ಲಿ ಈ ದಿವಸಗಳಲ್ಲಿ ಮಾರ್ಪಡಲಿ ಅಪ್ಪ ತಂದೆಯೇ. ನಿನ್ನ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸ್ತಾ ಇದ್ದಾನೆ. ಜೀವಿತಗಳಿರುವಂತ ಎಲ್ಲ ಬಲಹೀನತೆಗಳು, ರೋಗಗಳು, ಬಂಧನಗಳು, ಅಸಾಧ್ಯತೆಗಳು, ತಡೆಯಾಗಿರುವಂತ ವಿಷಯಗಳು, ತಡೆಯಾಗಿರುವಂತ ಕೆಲಸಗಳು, ಸಫಲತೆಯನ್ನ ಕಾಣದೆ ಶೂನ್ಯತೆಯನ್ನು ಅನುಭವಿಸ್ತಾ ಇರುವಂತ ಅವಸ್ಥೆಗಳು ಯೇಸು ಕ್ರಿಸ್ತನ ನಾಮದಲ್ಲಿ ತೊಲಗಿ ಹೋಗಲಿ. ಬಂಜೆತನವು ನೀಗಿ ಹೋಗಲಿ ಯೇಸುವಿನ ನಾಮದಲ್ಲಿ. ಅಸಾಧ್ಯತೆಗಳು ಸಾಧ್ಯವಾಗಿ ಬದಲಾಗಿ ಆರೋಗ್ಯದ ಪರಿಪೂರ್ಣತೆಯಲ್ಲಿ, ಆಶೀರ್ವಾದ ಸಂಪೂರ್ಣತೆಯಲ್ಲಿ ನಿನ್ನ ಮಕ್ಕಳನ್ನ ನೀನು ಸಂತೋಷ ಪಡಿಸು ಯೇಸುವಿನ ನಾಮದಲ್ಲಿ. ಅದು ಸಂಭವಿಸಲಿ ಕರ್ತನೆ. ನೀನು ಅದನ್ನು ನೆರವೇರಿಸಿ ಕೊಡುವುದಕ್ಕಾಗಿ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನ ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲವೂ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾನ್ಮಲಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.